ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಇದ್ದಿದ್ದರೆ ಕನ್ನಡದ ಕೋಟ್ಯಾಧಿಪತಿ ಶೋ ಬರುತ್ತಿತ್ತು. ಆದರೆ ಅವರು ಇಲ್ಲದೆ ಕಾರಣ ಕನ್ನಡದ ಕೋಟ್ಯಾಧಿಪತಿ ಶೋ ಮತ್ತೆ ಬರುತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಹಿಂದಿಯಲ್ಲಿ ಒಂದು ತಿಂಗಳಿಂದ ಕೋಟ್ಯಾಧಿಪತಿ ಶೋ ಆರಂಭವಾಗಿದೆ. ಇದರಲ್ಲಿ ಒಬ್ಬ ವ್ಯಕ್ತಿ ಒಂದು ಕೋಟಿಯನ್ನ ಗೆದ್ದು ಏಳು ಕೋಟಿ ಪ್ರಶ್ನೆಗೆ ಸರಿ ಉತ್ತರ ಹೇಳಿದ್ದಾರೆ. ಅವರು ಹುಟ್ಟಿನಿಂದ ಏಳು ಆಪರೇಷನ್ ಮಾಡಿಸಿದ್ದಾರೆ. ಈ ಶೋನ ಬಗ್ಗೆ ತಿಳಿಯೋಣ ಬನ್ನಿ. ಕೌನ್ ಬನೇಗಾ ಕರೋಡ್ಪತಿಯ ಹದಿನಾರನೇ ಸೀಸನ್ ಶುರುವಾಗಿ ಒಂದು ತಿಂಗಳು ಆಗಿದೆ. ಆಗಸ್ಟ್ ಹನ್ನೆರಡರಂದು ಗ್ರ್ಯಾಂಡ್ ಪ್ರೀಮಿಯರ್ ಸಂಚಿಕೆಯೊಂದಿಗೆ ಪ್ರಸಾರವಾಯಿತು. ಈ ಸೀಸನ್ನಲ್ಲಿಯೂ ನಿರೂಪಕರಾಗಿ ಬಿಗ್ ಬಿ ಅಮಿತಾಬ್ ಬಚ್ಚನ್ ಮರಳಿದ್ದಾರೆ. ಕಳೆದ ಎಲ್ಲ ಸಂಚಿಕೆಗಳನ್ನು ನಡೆಸಿಕೊಟ್ಟಿರುವ ಅಮಿತಾಬ್ ಈ ಬಾರಿ ಬರುತ್ತಾರೋ ಇಲ್ಲವೋ ಎನ್ನುವ ಸಂದೇಹವಿತ್ತು. ಆದರೆ ಮತ್ತೆ ಪುನರಾಗಮನ ಮಾಡುವ ಮೂಲಕ ಅಭಿಮಾನಿಗಳಿಗೆ ಖುಷಿಯನ್ನ ಕೊಟ್ಟಿದ್ದಾರೆ. ಶೋ ಆರಂಭವಾಗಿ ಒಂದು ತಿಂಗಳ ಬಳಿಕ ಇದೀಗ ಈ ಸೀಸನ್ನ ಮೊದಲ ಕೋಟ್ಯಾಧಿಪತಿ ಸಿಕ್ಕಿದ್ದಾರೆ. ಹೌದು, ಇದು ಜಮ್ಮು ಮತ್ತು ಕಾಶ್ಮೀರದ ಇಪ್ಪತ್ತೆರಡು ವರ್ಷದ ಸ್ಪರ್ಧಿ ಚಂದರ್ ಪ್ರಕಾಶ್ ಅವರು ಒಂದು ಕೋಟಿ ರೂಪಾಯಿ ಗೆದ್ದಿದ್ದಾರೆ. ಜೊತೆಗೆ ಒಂದು ಐಷಾರಾಮಿ ಕಾರು ಕೂಡ ಗೆದ್ದಿದ್ದಾರೆ. ವಿಶೇಷ ಎಂದರೆ ಚಂದರ್ ಪ್ರಕಾಶ್ ಅವರು ಮುಂದಿನ ಏಳು ಕೋಟಿ ಪ್ರಶ್ನೆಗಳದ್ದಾಗಿತ್ತು. ಇದಕ್ಕೆ ಅವರು ಸರಿ ಉತ್ತರ ಕೊಟ್ಟರು ಒಂದು ಕೋಟಿಯನ್ನಷ್ಟೇ ಕೊಂಡೊಯ್ಯಲು ಸಾಧ್ಯವಾಯಿತು. ಅಂದ ಹಾಗೆ ಒಂದು ಕೋಟಿ ಪ್ರಶ್ನೆಯಲ್ಲಿ ಅಮಿತಾಬ್ ಅವರು ಸ್ಪರ್ಧಿಗೆ ಭೌಗೋಳಿಕತೆಯ ಬಗ್ಗೆ ಪ್ರಶ್ನೆ ಕೇಳಿದರು. ರಾಜಧಾನಿಯಲ್ಲಿ ಯಾವ ದೇಶದ ಅತಿ ದೊಡ್ಡ ನಗರಕ್ಕೆ ರಾಜಧಾನಿ ಇಲ್ಲ, ಆದರೆ ಅಲ್ಲಿರುವ ಬಂದರಿಗೆ ಅರಬಿಕ್ ಹೆಸರು ಇದೆ. ಅದರ ಅರ್ಥ ಶಾಂತಿಯ ವಾಸಸ್ಥಾನ ಎನ್ ವಾಸಸ್ಥಾನ ಎನ್ನುವುದು. ಹಾಗಿದ್ದರೆ ಆ ದೇಶ ಯಾವುದು ಎಂದು ಕೇಳಿದರು. ಇದಕ್ಕೆ ಆಯ್ಕೆಗಳು ಎ ಬಂದು ಸೊಮಾಲಿಯಾ, ಬಿ ಬಂದು ಒಮನ್, ಸಿ ಬಂದು ತಾಂಜೇನಿಯಾ, ಡಿ ಬಂದು ಬುರುಂಡಿ ಎಂದಾಗಿತ್ತು. ಇದಕ್ಕೆ ಚಂದರ್ ಪ್ರಕಾಶ್ ಸರಿಯಾದ ಉತ್ತರ ಕೊಟ್ಟರು. ಸರಿಯಾದ ಉತ್ತರ ಕೊಟ್ಟರು. ಡಬಲ್ ಡಿಪ್ ಲೈಫ್ ಅನ್ನ ಬಳಸಿ ತಾಂಜೇನಿಯಾ ಎಂಬ ಸರಿ ಉತ್ತರ ಕೊಟ್ಟರು. ಬಳಿಕ ಬಳಿಕ ಅಮಿತಾಬ್ ಅವರು ಏಳು ಕೋಟಿ ರೂಪಾಯಿಗಳ ಪ್ರಶ್ನೆ ಕೇಳಿದರು. ಇದಕ್ಕೆ ಸರಿಯಾದ ಉತ್ತರ ಕೊಟ್ಟರೆ ಏಳು ಕೋಟಿ ರೂಪಾಯಿ ಪಡೆಯುವ ಅವಕಾಶವಿತ್ತು. ಆದರೆ ತಪ್ಪಾಗಿದ್ದರೆ ಇಪ್ಪತ್ತೈದು ಲಕ್ಷಗಳಷ್ಟೇ ಸಿಗುತ್ತಿತ್ತು. ಆದರೆ ಪ್ರಶ್ನೆ ಏನಪ್ಪ ಎಂದರೆ, ಸಾವಿರದ ಐನೂರ ಎಂಬತ್ತೇಳರಲ್ಲಿ ಉತ್ತರ ಅಮೆರಿಕದಲ್ಲಿ ಇಂಗ್ಲಿಷ್ ಪೋಷಕರಿಗೆ ಜನಿಸಿದ ಮೊದಲ ದಾಖಲಿತ ಮಗು ಯಾರು ಎಂಬುದಾಗಿತ್ತು. ಚಂದರ್ ಅವರು ಉತ್ತರ ತಿಳಿದಿತ್ತು, ಆದರೆ ನಿಖರವಾಗಿ ಗೊತ್ತಿರಲಿಲ್ಲ.
ಎಲ್ಲ ಲೈಫ್ ಲೈನ್ಗಳು ಮುಗಿದಿದ್ದರಿಂದ ಕ್ವಿಟ್ ಮಾಡಿದರು. ಒಂದು ಕೋಟಿ ರೂಪಾಯಿ ಚೆಕ್ ಅವರಿಗೆ ಸಿಕ್ಕಿತು. ಅದಾದ ಬಳಿಕ ಒಂದು ವೇಳೆ ಉತ್ತರ ಕೊಡುವು ಕೊಡುವುದಾದರೆ ಯಾವುದನ್ನು ಆಯ್ಕೆ ಮಾಡುತ್ತೀರಿ ಎಂದು ಅಮಿತಾಬ್ ಕೇಳಿದಾಗ ಅವರು ವರ್ಜೀನಿಯಾ ಡೇರ್ ಆಯ್ಕೆ ಆಯ್ಕೆಯನ್ನು ಮಾಡಿದರು. ಅವರ ದುರದೃಷ್ಟಕ್ಕೆ ಈ ಉತ್ತರ ಸರಿಯಾಗಿತ್ತು. ಆದರೆ ಅಂದ ಆಗಲೇ ಅವರು ಹಿಂದೆ ಸರಿದಿದ್ದರಿಂದ ಒಂದು ಕೋಟಿ ರೂಪಾಯಿಯಷ್ಟೇ ಪಡೆಯಲು ಸಾಧ್ಯವಾಗಿತ್ತು. ಅಂದ ಹಾಗೆ ಚಂದರ್ ಅವರು ಹುಟ್ಟಿನಿಂದಲೇ ವೈದ್ಯಕೀಯ ಸ್ಥಿತಿಯ ಕಾರಣದಿಂದಾಗಿ ಏಳು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ರಸಪ್ರಶ್ನೆ ಪ್ರದರ್ಶನದಲ್ಲಿ ತನ್ನ ಯಶಸ್ವಿಗೆ ಶಾಂತ ಮತ್ತು ಏಕಾಗ್ರತೆ ಕಾರಣ ಎಂದಿದ್ದಾರೆ. ಈ ಬಾರಿ ಕೌನ್ ಬನೇಗಾ ಕರೋಡ್ಪತಿಯಲ್ಲಿ ಕೆಲವು ಹೊಸ ಬದಲಾವಣೆಗಳನ್ನು ಮಾಡಲಾಗಿದೆ. ಸೂಪರ್ ಸವಾಲ್ ಮತ್ತು ದುಃಸ್ವಪ್ನ ಎಂಬ ಎಂಬುದನ್ನು ಪರಿಚಯಿಸಲಾಗಿದೆ. ಸ್ಪರ್ಧಿಯು ಸೂಪರ್ ಸವಾಲನ್ನು ಉತ್ತರಿಸಲು ಪ್ರಯತ್ನಿಸುವ ಮೂಲಕ ಮೊತ್ತವನ್ನು ದ್ವಿಗುಣಗೊಳಿಸುವ ಅವಕಾಶವನ್ನು ಪಡೆಯಬಹುದಾಗಿದೆ. ಪ್ರಿಯ ಬಂಧುಗಳೇ, ಹಿರಿಯರು ಒಂದು ಮಾತು ಹೇಳುತ್ತಾರೆ, ಏನು ಗೊತ್ತಾ? ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಎಂದು ತಿಳಿಯಿರಿ.